ಆರಂಭದಲ್ಲಿ ಆ ಉಯ್ಯಾಲೆ ಮೇಲೆ ದೇವಿ ಕುತ್ಕೊಂಡಿರ್ತಾರೆ ದೇವಿ ಕುತ್ಕೊಂಡಿರ್ತಾರೆ ಸೊ ಅದಾದ್ಮೇಲೆ ಆ ಟ್ರೈಲರ್ ಮಧ್ಯಭಾಗದಲ್ಲಿ ಒಬ್ಬ ರಾಕ್ಷಸನ ಒಂದು ಇದು ಬರುತ್ತೆ. ಅಂದ್ರೆ ಇಡೀ ಸಿನಿಮಾದ ಕತೆಗೂ ಆ ಪಾತ್ರಗಳಿಗೂ, ಅಂದ್ರೆ ಪುರಾಣದ ಒಂದು ಪಾತ್ರಗಳಿಗೂ ಒಂದು ಸಣ್ಣ ಒಂದು ಕನೆಕ್ಷನ್ ಇದೆ ಅಷ್ಟೇ, ಅದ್ ಚಿಕ್ಕ ಕನೆಕ್ಷನ್ ಅಷ್ಟೇ.
ರಿಲೀಸ್ ಎಲ್ಲ ಹೇಗೆ ನೀವು ಶೋರೂಮಲ್ಲಿ ರಿಲೀಸ್ ಏನು ಪ್ಲಾನ್ ಏನು ಮಾಡ್ತಾ ಇದ್ದೀರಾ?
ಎಸ್, ಕೆ ಆರ್ ಜಿ ಅವರು ರಿಲೀಸ್ ಮಾಡ್ತಾ ಇದ್ದಾರೆ. ನಾವು ಇಲ್ಲಿ ಆಲ್ರೆಡಿ ಇದನ್ನ ಅನೌನ್ಸ್ ಮಾಡಿದ್ದೀವಿ. ಆ, ಇಪ್ಪತ್ತೊಂಬತ್ತಕ್ಕೆ ಬಿಡುಗಡೆ ಆಗ್ತಾ ಇದೆ. ಆ, ಆರಂಭದಲ್ಲಿ ಒಂದು ಸಣ್ಣ ಮಟ್ಟದಲ್ಲಿ ಆ, ಬಿಡುಗಡೆ ಮಾಡಿಕೊಂಡು, ಸೊ ಅದಾದ್ಮೇಲೆ ಜನ ಇಷ್ಟಪಟ್ಟರೆ ಖಂಡಿತವಾಗ್ಲೂ ಜನ ಅದನ್ನೇ ಮುಂದಕ್ಕೆ ತಗೊಂಡು ಹೋಗ್ತಾರೆ. ಅದಕ್ಕೆ ಬೇಕಾದಷ್ಟು ಎಕ್ಸಾಂಪಲ್ ಇದೆ.
ಸು ಫ್ರಮ್ ಸೋ ಅವರು ಏನು ಥಿಯೇಟ್ರ್ ಮುಂಚೆನೆ ಒಂದು ವಾರ ಬಿಫೋರ್ ಏನು ರಿಲೀಸ್ ಪ್ಲಾನ್ ಮಾಡಿ ಶೋ ಆಡಿಯನ್ಸ್ ಮಾಡೋದು, ಆ ಫಾರ್ಮೇಟಲ್ಲೇ ಮಾಡ್ತಿದ್ದೀರಾ?
ಆ, ಒಂದಷ್ಟು ಯೋಜನೆ ಇದೆ, ಆ, ಅದ್ ನೋಡ್ಬೇಕು ಏನು ಅಂತ. ಹ್ಮ್, ಒಂದು ಪ್ಲಾನ್ ಮಾಡ್ಕೋತಾ ಇದೀವಿ. ಒಂದಷ್ಟು ಪೇಡ್ ಹಾ ಪೇಡ್ ಪ್ರೀಮಿಯರ್ ಒಂದಷ್ಟು ಪ್ಲಾನ್ ಮಾಡ್ಕೋತಾ ಇದೀವಿ ಒಂದು ಮೂರ್ನಾಲ್ಕು ಸಿಟಿಯಲ್ಲಿ.
ನಿಮ್ಮ ಟೀಮ್ ಅವ್ರು ಹೇಳಿದ್ರೆ ಈಗಾಗಲೇ ಪೇಯ್ಡ್.
ಅದ್ರ ಕೆಲಸಕ್ಕೆ ನಡೀತಾ ಇದೆ. ಸೊ ಅದು ಸಕ್ಸಸ್ ಆದ್ರೆ ಅದಾದ್ಮೇಲೆ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ. ಎಸ್,
ನಿಮಗೆ ಈ ಸಿನಿಮಾ ಲೈಫ್ ಕೆರಿಯರ್ಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ?
ಇದು ನನಗೊಬ್ಬನಿಗೆ ಅಲ್ಲ, ನನಗೂ ಇಂಪಾರ್ಟೆಂಟು, ನಿರ್ಮಾಪಕರಿಗೆ ಇಂಪಾ ಇಂಪಾರ್ಟೆಂಟು, ವಿಜಯರಾಘವೇಂದ್ರ ಸರ್ಗೂ ಇಂಪಾರ್ಟೆಂಟು, ನಮ್ಮ ಎಂಟೈರ್ ಟೀಮ್ಗೆ ಈ ಸಿನಿಮಾ ತುಂಬಾ ಇಂಪಾರ್ಟೆಂಟು. ಈ ಸಿನಿಮಾದ ಮೇಲೆ ನಮ್ಮ ಚಿತ್ರರಂಗದ ಭವಿಷ್ಯ ನಿಂತಿದೆ. ಹಾಗಾಗಿ ಎರಡು ವರ್ಷಗಳಿಂದ ತುಂಬಾ ಕೇರ್ಫುಲ್ ಆಗಿ, ತುಂಬಾ ಆ, ಒಂದು ಮುತುವರ್ಜಿ ವಹಿಸಿ ಈ ಸಿನಿಮಾನ ಬರ್ದಿದ್ದೀವಿ, ನಿರ್ದೇಶನ ಮಾಡಿದ್ದೀವಿ. ಆ, ಇವಾಗ ಬಿಡುಗಡೆಗೆ ಬಂದಿದ್ದೀವಿ ನಾವು. ಸಿನಿಮಾ ಜನವರಿ ಜ ಡಿಸೆಂಬರ್ಗೆ ಸಿನಿಮಾ ರಿಲೀಸ್ ರೆಡಿ ಇತ್ತು, ಸೆನ್ಸರ್ ಆಗಿತ್ತು. ಆ, ಒಂದು ಒಳ್ಳೆ ಸಮಯಕ್ಕೋಸ್ಕರ ಕಾಯ್ಕೊಂಡು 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 ಬಹುಶಃ ಆ, ಇದು ಒಂದು ಇದೇ ಒಳ್ಳೆ ಸಮಯ ಅಂತ ಅನ್ಕೋತೀವಿ.